Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇವತ್ತಿನ ವೇಗದ ಬದುಕು, ಕೆಲಸದ ಒತ್ತಡದ ಮಧ್ಯೆ ಈಗಿನ ತಲೆಮಾರಿನ ಜನರಿಗೆ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆ ಕಾಡ್ತಲೇ ಇರುತ್ತೆ. ಜಂಜಾಟದ ಬದುಕಿನಲ್ಲಿ ನಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡದೆ ಹೋದ್ರೆ ಮುಂದೆ ಅದಕ್ಕೆ ಬೆಲೆ ತೆರಬೇಕಾಗತ್ತೆ. ಹಾಗಾಗಿ ನಾವು ಆರೋಗ್ಯವಾಗಿ ಇರಬೇಕು ಅಂದ್ರೆ ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ, ಯೋಗ, ವ್ಯಾಯಾಮ ಹೇಗಿರಬೇಕು, ಯಾವ ಸಮಸ್ಯೆಗೆ ಏನು ಪರಿಹಾರ, ಯಾವ ಆಹಾರ ಸೇವಿಸಿದ್ರೆ ಏನಾಗುತ್ತೆ, ಹೀಗೆ ಒಂದಿಷ್ಟು ಸಿಂಪಲ್ ಟಿಪ್ಸ್ಗಳು ನಿಮಗಾಗಿ ಇಲ್ಲಿದೆ ನೋಡಿ. ಕ್ಯಾನ್ಸರ್ ಎಂಬ ಶಬ್ದ ಕೇಳಿದ ತಕ್ಷಣ ಹಲವರು ಭಯ ಬೀಳ್ತಾರೆ. ಅಷ್ಟರ ಮಟ್ಟಿಗೆ ಇದು ಭಯಾನಕ ಕಾಯಿಲೆಯೇ ಹೌದು. ಆದರೆ ಔಷಧೋಪಚಾರಗಳ ಜೊತೆಗೆ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯಲ್ಲಿನ ಬದಲಾವಣೆಗಳು ಕ್ಯಾನ್ಸರ್ ಅಪಾಯವನ್ನು ತಡೆಗಟ್ಟಲು ಮಹತ್ವದ ಪಾತ್ರ ವಹಿಸುತ್ತವೆ. ಆ ನಿಟ್ಟಿನಲ್ಲಿ ಕ್ಯಾನ್ಸರ್ ತಡೆಯಲು ಯಾವೆಲ್ಲ ಆಹಾರಗಳು ನೆರವಾಗ್ತವೆ ಅನ್ನೋದನ್ನೇ ಹೇಳ್ತೀವಿ ನೋಡಿ.
ಕ್ಯಾನ್ಸರ್ ಎಂಬ ಶಬ್ದ ಕೇಳಿದ್ರೆ ಈಗಲೂ ಅನೇಕರು ಭಯದಿಂದ ನಡುಗ್ತಾರೆ. ಆದ್ರೆ ವೈದ್ಯಕೀಯ ಕ್ಷೇತ್ರದ ಪ್ರಗತಿ ಮತ್ತು ಜನರಲ್ಲಿ ಅರಿವು ಹೆಚ್ಚುತ್ತಾ ಇರೋದ್ರಿಂದ ಕ್ಯಾನ್ಸರ್ ಅನ್ನ ಸಮಯದಲ್ಲಿ ಪತ್ತೆ ಹಚ್ಚಿ ನಿಯಂತ್ರಿಸೋದು ಸಾಧ್ಯವಾಗಿದೆ. ಔಷಧೋಪಚಾರಗಳ ಜೊತೆಗೆ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯಲ್ಲಿನ ಬದಲಾವಣೆಗಳು ಕೂಡ ರೋಗ ನಿಗ್ರಹಕ್ಕೆ ಮಹತ್ವದ ಪಾತ್ರ ವಹಿಸುತ್ತವೆ. ಇತ್ತೀಚಿನ ಸಂಶೋಧನೆಗಳು ತೋರಿಸಿರುವಂತೆ ಕೆಲವು ಮನೆಮದ್ದುಗಳು ಮತ್ತು ಸ್ವಾಭಾವಿಕ ಆಹಾರ ಪದಾರ್ಥಗಳು ಕ್ಯಾನ್ಸರ್ ವಿರೋಧಿ ಗುಣಗಳನ್ನು ಹೊಂದಿವೆ. ಹಸಿಮೆಣಸು, ಅರಿಶಿನ, ಟೊಮ್ಯಾಟೊ, ತುಳಸಿ, ಬೆಟ್ಟದ ನೆಲ್ಲಿಕಾಯಿ, ಪಾಲಕ್ ಸೊಪ್ಪು ಮೊದಲಾದವುಗಳಲ್ಲಿ ಇರೋ ಉತ್ಕರ್ಷಣ ವಿರೋಧಿ ಅಂಶಗಳು ದೇಹದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತವೆ. ಎಂತಹ ಸಸ್ಯಾಹಾರ ಮತ್ತು ಮನೆ ಮದ್ದುಗಳ ಸೇವನೆ ಮತ್ತು ಉಪಯೋಗದಿಂದ ಹಲವಾರು ರೋಗಗಳು ಬಾರದಂತೆ ದೇಹವನ್ನ ಆರೋಗ್ಯಕರವಾಗಿಟ್ಕೊಳ್ಬಹುದು. ಕ್ಯಾನ್ಸರ್ ತಡೆಯಲು ಮನೆಮದ್ದುಗಳ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ಮೊದಲಿಗೆ ಅರಿಶಿನ. ಅರಿಶಿನ ಭಾರತೀಯ ಅಡುಗೆಯಲ್ಲಿ ಬಳಸುವ ಪ್ರಧಾನ ವಸ್ತುವಾಗಿದೆ ಹಾಗೂ ಸಕ್ರಿಯ ಸಂಯುಕ್ತ ಕರ್ಕ್ಯುಮಿನ್ಗೆ ಹೆಸರುವಾಸಿಯಾಗಿದೆ. ಕರ್ಕ್ಯುಮಿನ್ನಲ್ಲಿ ಉರಿಯೂತ ವಿರೋಧಿ ಮತ್ತು ಉತ್ಕರ್ಷಣ ನಿರೋಧಕ ಗುಣಗಳಿವೆ. ಇದರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಲಾಗಿದೆ. ಕ್ಯಾನ್ಸರ್ ತಡೆಗಟ್ಟುವಿಕೆಯಲ್ಲಿ ಮತ್ತು ನಿರ್ವಹಣೆಯಲ್ಲಿಯೂ ಅರಿಶಿನ ಮಹತ್ವದ ಪಾತ್ರ ವಹಿಸಬಹುದು ಎಂಬುದರ ಕುರಿತು ಸಂಶೋಧನೆ ನಡೀತಾ ಇದೆ. ಕ್ಯಾನ್ಸರಿನ ತೊಂದರೆ ಇರೋರಿಗೆ ಅರಿಶಿನದ ನಿಯಮಿತ ಸೇವನೆ ಹಿತಕಾರಿ ಅಂತ ಶಿಫಾರಸು ಮಾಡಲಾಗಿದೆ. ದಿನನಿತ್ಯದ ಆಹಾರದಲ್ಲಿ ಅರಿಶಿನವನ್ನ ಸೇರಿಸಿದ್ರೆ ಅದರ ಚಿಕಿತ್ಸಕ ಗುಣಗಳ ಲಾಭ ರೋಗಿಗಳಿಗೆ ಖಂಡಿತ ಆಗುತ್ತೆ. ಕ್ಯಾನ್ಸರ್ ತಡೆಗಟ್ಟುವಿಕೆಯ ಹೊರತಾಗಿ ಕ್ಯಾನ್ಸರ್ ಗಡ್ಡೆಯ ಬೆಳವಣಿಗೆಗೆ ಕಾರಣವಾಗುವ ಜೀವಕೋಶಗಳನ್ನ ನಿಯಂತ್ರಣ ಮಾಡಲು ಕರ್ಕ್ಯುಮಿನ್ ಹೇಗೆ ಸಹಾಯ ಮಾಡುತ್ತೆ ಎಂಬುದನ್ನ ಅಧ್ಯಯನ ಮಾಡಲಾಗ್ತಾ ಇದೆ. ಒಂದು ಚಿಟಿಕೆ ಕರಿಮೆಣಸಿನೊಂದಿಗೆ ಅರಿಶಿನವನ್ನ ಸೇರಿಸಿದಾಗ ದೇಹದಲ್ಲಿ ಕರ್ಕ್ಯುಮಿನ್ನ ಹೀರಿಕೊಳ್ಳುವಿಕೆ ಗಮನಾರ್ಹವಾಗಿ ಹೆಚ್ಚಾಗುತ್ತೆ. ಅರಿಶಿನವನ್ನ ಬೆಚ್ಚಗಿನ ಹಾಲಿಗೆ ಬೆರೆಸಿದ್ರು, ಸ್ಮೂದಿಗಳಲ್ಲಿ ಬೆರೆಸಿದ್ರು ಅಥವಾ ದೈನಂದಿನ ಅಡುಗೆಗೆ ಸೇರಿಸಿದ್ರೂ ದೇಹಕ್ಕೆ ಚೈತನ್ಯ, ರಕ್ಷಣೆ ಮತ್ತು ಹೊಳಪನ್ನ ತುಂಬುವ ಸರಳ ಮತ್ತು ನೈಸರ್ಗಿಕ ಮಾರ್ಗವಾಗಿದೆ. ಇನ್ನು ಟೊಮ್ಯಾಟೊ. ಟೊಮ್ಯಾಟೊಗಳು ಪ್ರಾಸ್ಟೇಟ್ ಮತ್ತು ಹೊಟ್ಟೆಯ ಕ್ಯಾನ್ಸರ್ ಸೇರಿದಂತೆ ಕೆಲವು ಕ್ಯಾನ್ಸರ್ಗಳ ಅಪಾಯವನ್ನ ಕಡಿಮೆ ಮಾಡುವ ಪ್ರಬಲವಾದ ಉತ್ಕರ್ಷಣ ನಿರೋಧಕವಾಗಿದ್ದು ಲೈಕೋಪೀನ್ನಿಂದ ಸಮೃದ್ಧವಾಗಿವೆ. ಲೈಕೋಪೀನ್ ಸ್ವತಂತ್ರ ಅಣುಗಳನ್ನ ತಟಸ್ಥಗೊಳಿಸಲು ಮತ್ತು ಜೀವಕೋಶಗಳಿಗೆ ಆಗುವ ಉತ್ಕರ್ಷಣಾ ಹಾನಿಯನ್ನು ತಡೆಯಲು ಸಹಾಯ ಮಾಡುತ್ತೆ. ಇದು ಕ್ಯಾನ್ಸರ್ ಬೆಳವಣಿಗೆಯಲ್ಲಿ ಪ್ರಮುಖ ಅಂಶವಾಗಿದೆ. ಟೊಮ್ಯಾಟೊಗಳನ್ನ ಆಹಾರದಲ್ಲಿ ನಿಯಮಿತವಾಗಿ ಸೇರಿಸೋದು ಬಹಳ ಸರಳ. ಆಹಾರಗಳಲ್ಲಿ ಟೊಮ್ಯಾಟೊಗಳನ್ನ ಬಳಸೋದ್ರಿಂದ ಲೈಕೋಪೀನ್ನ ಜೈವಿಕ ಲಭ್ಯತೆಯನ್ನ ಹೆಚ್ಚಿಸಬಹುದು. ಇದು ದೇಹವು ಈ ಪೋಷಕಾಂಶವನ್ನ ಹೀರಿಕೊಳ್ಳಲು ಮತ್ತು ಪ್ರಯೋಜನ ಪಡೆಯಲು ಸುಲಭವಾಗುತ್ತೆ. ಕಚ್ಚಾ, ಹುರಿದ ಅಥವಾ ಮಿಶ್ರಣ ಮಾಡಿದ ವಿವಿಧ ಟೊಮ್ಯಾಟೊ ಆಧಾರಿತ ಭಕ್ಷ್ಯಗಳು ಪ್ರತಿದಿನ ವಿವಿಧ ಆರೋಗ್ಯ ಪ್ರಯೋಜನಗಳನ್ನ ಒದಗಿಸುತ್ತವೆ. ಮುಂದುವರೆದು ತುಳಸಿ. ನಾವು ಅತ್ಯಂತ ಪವಿತ್ರ ಮತ್ತು ಪೂಜ್ಯ ಅಂತ ನಂಬಿರುವ ತುಳಸಿಯಲ್ಲಿ ಅನೇಕ ಔಷಧೀಯ ಗುಣಗಳಿವೆ. ಇದರ ಪ್ರಮುಖ ಸಂಯುಕ್ತಗಳಲ್ಲಿ ಒಂದಾದ ಯುಜೆನಾಲ್ ವಿಶೇಷವಾಗಿ ಸ್ತನ ಕ್ಯಾನ್ಸರ್ ವಿರುದ್ಧ ಸಂಭಾವ್ಯ ಕ್ಯಾನ್ಸರ್ ವಿರೋಧಿ ಗುಣಗಳನ್ನು ಹೊಂದಿದೆ. ತುಳಸಿಯನ್ನ ವೈದ್ಯರು ಅದರ ಉತ್ಕರ್ಷಣ ನಿರೋಧಕ, ಉರಿಯೂತ ನಿವಾರಕ ಮತ್ತು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವ ಗುಣ ಲಕ್ಷಣಗಳಿಗಾಗಿ ಶಿಫಾರಸು ಮಾಡ್ತಾರೆ. ಗಿಡಮೂಲಿಕೆ ಚಹಾಗಳಲ್ಲಿ ಅಥವಾ ಭಕ್ಷ್ಯಗಳನ್ನ ಅಲಂಕರಿಸಲು ಬಳಸುವ ತುಳಸಿಯ ನಿಯಮಿತ ಸೇವನೆಯು ಒಟ್ಟಾರೆ ಆರೋಗ್ಯಕ್ಕೆ ಕೊಡುಗೆ ನೀಡುತ್ತೆ ಮತ್ತು ಕ್ಯಾನ್ಸರ್ ತಡೆಗಟ್ಟುವಿಕೆಗೆ ಸಹಾಯ ಮಾಡುತ್ತೆ. ಬೆಟ್ಟದ ನೆಲ್ಲಿಕಾಯಿ ಇದು ವಿಟಮಿನ್ ಸಿ ಮತ್ತು ಇತರ ಉತ್ಕರ್ಷಣ ನಿರೋಧಕಗಳ ಪ್ರಬಲ ಮೂಲವಾಗಿದೆ. ಈ ಸಂಯುಕ್ತಗಳು ಫ್ರೀ ರ್ಯಾಡಿಕಲ್ಗಳನ್ನ ತಟಸ್ಥಗೊಳಿಸಲು ಮತ್ತು ರೋಗ ನಿರೋಧಕ ವ್ಯವಸ್ಥೆಯನ್ನ ಬೆಂಬಲಿಸಲು ಸಹಾಯ ಮಾಡುತ್ತವೆ. ಇವೆರಡು ಕ್ಯಾನ್ಸರ್ ತಡೆಗಟ್ಟುವಲ್ಲಿ ನಿರ್ಣಾಯಕವಾಗಿವೆ. ಬೆಟ್ಟದ ನೆಲ್ಲಿಕಾಯಿಯನ್ನ ಉಪ್ಪಿನಕಾಯಿ ಹಾಕಲು, ಸಾರು, ಚಿತ್ರಾನ್ನ, ತೊಕ್ಕು, ಜ್ಯೂಸ್ ಮಾಡಲು ಮತ್ತು ಒಣಗಿಸಿ ಪುಡಿ ಮಾಡಿ ಬೇಕಾದ ಭಕ್ಷ್ಯಗಳಿಗೆ ಹುಳಿ ರುಚಿಗಾಗಿ ಬಳಸ್ತಾರೆ. ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲು ಸಹಾಯ ಮಾಡುತ್ತೆ ಮತ್ತು ಒಟ್ಟಾರೆ ಯೋಗಕ್ಷೇಮವನ್ನ ಉತ್ತೇಜಿಸುತ್ತೆ. ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪಿನಲ್ಲಿ ಫೋಲೇಟ್ ಅಂಶ ಸಮೃದ್ಧವಾಗಿದೆ. ಇದು ಡಿಎನ್ಎ ದುರಸ್ತಿ ಮತ್ತು ಸಂಶ್ಲೇಷಣೆಯಲ್ಲಿ ಪಾತ್ರವಹಿಸುವ ಬಿ ವಿಟಮಿನ್ ಆಗಿದೆ. ಆರೋಗ್ಯಕರ ಜೀವಕೋಶಗಳನ್ನು ಕಾಪಾಡಿಕೊಳ್ಳಲು ಮತ್ತು ಕ್ಯಾನ್ಸರ್ಗೆ ಕಾರಣವಾಗುವ ಅಂಶಗಳನ್ನು ತಡೆಗಟ್ಟಲು ಸಾಕಷ್ಟು ಫೋಲೇಟ್ ಸೇವನೆ ಅತ್ಯಗತ್ಯ. ಸಲಾಡ್ಗಳು, ಸೂಪ್ಗಳು ಅಥವಾ ಬೇಯಿಸಿದ ಭಕ್ಷ್ಯಗಳ ಮೂಲಕ ಪಾಲಕ್ ಸೊಪ್ಪನ್ನ ಆಹಾರದಲ್ಲಿ ಸೇರಿಸಿಕೊಳ್ಬೇಕು. ನಾವು ಆರೋಗ್ಯದಿಂದಿರಲು ಸದಾ ದುಬಾರಿ ಔಷಧಿಗಳು ಬೇಕಾಗಿಲ್ಲ.
ಬದಲಾಗಿ ನಮ್ಮ ಅಡುಗೆ ಮನೆಯಲ್ಲಿರುವ ಸರಳ ಪದಾರ್ಥಗಳಲ್ಲಿಯೇ ಔಷಧೀಯ ಖಜಾನೆ ಇದೆ. ಅರಿಶಿನದ ಉರಿಯೂತ ನಿರೋಧಕ ಶಕ್ತಿಯಿಂದ ಹಿಡಿದು ನೆಲ್ಲಿಕಾಯಿಯ ವಿಟಮಿನ್ ಸಿ ಪೋಷಕಾಂಶದವರೆಗೆ ಈ ನೈಸರ್ಗಿಕ ಆಹಾರ ಪದಾರ್ಥಗಳನ್ನ ನಿತ್ಯ ಸೇವಿಸೋದು ನಮ್ಮ ದೇಹ ಮನಸ್ಸಿಗೆ ಶಕ್ತಿ, ರಕ್ಷಣಾ ಸಾಮರ್ಥ್ಯ ಮತ್ತು ದೀರ್ಘಾಯುಷ್ಯ ನೀಡುವ ಸುಲಭವಾದ ಮಾರ್ಗವಾಗಿದೆ. Desk bureau, Zee Kannada news.